ಎಲ್ರಿಗೂ ನಮಸ್ಕಾರ. Welcome to Public Info Media. Public Info Media ಮತ್ತೊಂದು ಇನ್ಫಾರ್ಮೇಷನ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಸೋಮಶೇಖರ್. ವೀಕ್ಷಕರೇ, ಸೆಪ್ಟೆಂಬರ್ 12, 1975 ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಮೈಲುಗಲ್ಲು ಎಂದೇ ಕರೆಸಿಕೊಳ್ಳುವ ಮಯೂರ ಚಿತ್ರ ತೆರೆಕಂಡಿತ್ತು. ಕಳೆದ ಸೆಪ್ಟೆಂಬರ್ 12, 2025ಕ್ಕೆ ಈ ಚಿತ್ರ ತೆರೆಕಂಡು ಬರೋಬ್ಬರಿ 50 ವರ್ಷಗಳೇ ತುಂಬಿವೆ. ಈಗ ಮಯೂರ ಚಿತ್ರಕ್ಕೆ 50ರ ಸಂಭ್ರಮ. ಇಂತಹ ಸಂಭ್ರಮದಲ್ಲಿ ಈ ಚಿತ್ರದ ಕುರಿತು ಒಂದಷ್ಟು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವಂತೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅಮೋಘ ಅಭಿನಯದ ಐತಿಹಾಸಿಕ ಚಿತ್ರ ಮಯೂರ. ಕನ್ನಡದ ಮೊದಲ ರಾಜ ಮಯೂರ ವರ್ಮನ ಕುರಿತ ಕಥೆಯೇ ಮಯೂರ ಸಿನಿಮಾ. ದೇವುಡು ನರಸಿಂಹಶಾಸ್ತ್ರಿಯವರ ಕಾದಂಬರಿ ಆಧಾರಿತ ಚಿತ್ರ ಮಯೂರ. ಈ ಕಥೆಗೆ ಸುಂದರವಾದ ಚಿತ್ರಕಥೆ, ಸಂಭಾಷಣೆ ಮತ್ತು ಹಾಡುಗಳಿಗೆ ಸಾಹಿತ್ಯವನ್ನು ರಚಿಸಿದ್ದು ಚಿ ಉದಯಶಂಕರ್. ವಿಜಯರವರು ಈ ಚಿತ್ರವನ್ನ ನಿರ್ದೇಶನ ಮಾಡಿದರೆ GK ವೆಂಕಟೇಶ್ರವರು ಸಂಗೀತವನ್ನ ನೀಡಿ ಉತ್ತಮವಾದ ಹಾಡುಗಳನ್ನು ನೀಡಿದ್ದರು. ವೀಕ್ಷಕರೇ, ಪಲ್ಲವ ಸಾಮ್ರಾಟರು ಮತ್ತು ಕದಂಬ ಸಾಮ್ರಾಟ ಮಯೂರ ವರ್ಮನ ನಡುವೆ ನಡೆಯುವ ಸಂಘರ್ಷದ ಕಥೆಯೇ ಮಯೂರ. ಪಲ್ಲವ ಸಾಮ್ರಾಟರು ಕದಂಬರ ರಾಜ್ಯವನ್ನ ಮೋಸದಿಂದ ವಂಚಿಸಿ ವಶಪಡಿಸಿಕೊಂಡಿರ್ತಾರೆ. ಆ ರಾಜ್ಯವನ್ನ ಮತ್ತೆ ಮಯೂರ ಹೇಗೆ ಪಡೆಯುತ್ತಾನೆ ಎನ್ನುವುದೇ ಕಥೆಯ ಒನ್ಲೈನ್ ಸ್ಟೋರಿ. ವೀಕ್ಷಕರೇ, ತಾರಾಗಣದಲ್ಲಿ ನಿಮಗೆಲ್ಲ ಗೊತ್ತಿರುವಂತೆ ಮಯೂರನ ಪಾತ್ರದಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಮಿಂಚಿದ್ದರು. ಪಲ್ಲವ ರಾಜಕುಮಾರಿಯಾಗಿ ಪ್ರೇಮಾವತಿಯ ಪಾತ್ರದಲ್ಲಿ ಹಿರಿಯ ನಟಿ ಮಂಜುಳಾರವರು ನಟಿಸಿದ್ದರು. ವಿಷ್ಣು ಗೋಪನಾಗಿ ಹಿರಿಯ ನಟ ವಜ್ರಮುನಿಯವರು, ಪಲ್ಲವ ಸಾಮ್ರಾಟ ಯುವರಾಜನಾಗಿ ಶ್ರೀನಾಥ್ರವರು ನಟಿಸಿದ್ದರು. ಇನ್ನು ಕೊತ್ವಾಲ್ ಪಾತ್ರದಲ್ಲಿ ತೂಗುದೀಪ್ ಶ್ರೀನಿವಾಸ್ರವರು, ರಂಗಜಟ್ಟಿಯಾಗಿ MP Shankar ಅವರು ನಟಿಸಿದ್ದರು. ಹೀಗೆ ಮುಂತಾದ ಅದ್ಭುತ ಕಲಾವಿದರು ಮಯೂರ ಚಿತ್ರದಲ್ಲಿ ನಟಿಸಿ ಪ್ರತಿಯೊಂದು ಪಾತ್ರಕ್ಕೂ ಕೂಡ ಜೀವ ತುಂಬಿದ್ದರು. ಡಾಕ್ಟರ್ ರಾಜ್ಕುಮಾರ್ ಮತ್ತು ಎಸ್ ಜಾನಕಿ ಅವರ ಧ್ವನಿಯಲ್ಲಿ ಮೂಡಿಬಂದ ಎಲ್ಲ ಹಾಡುಗಳು ಸೂಪರ್ ಹಿಟ್ ಆಗಿದ್ದವು. ಅದರಲ್ಲಿಯೂ ಡಾಕ್ಟರ್ ರಾಜ್ಕುಮಾರ್ ಹಾಡಿ ಅಭಿನಯಿಸಿದ ನಾನಿರುವುದೇ ನಿಮಗಾಗಿ ಹಾಡಂತೂ ಇವತ್ತಿಗೂ ಜನಪ್ರಿಯವಾಗಿದ್ದು ವಿಶೇಷ. ವೀಕ್ಷಕರೇ, ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಮಯೂರ ಚಿತ್ರ ಒಂದು ಮೈಲುಗಲ್ಲು ಎಂದು ಹೇಳಿದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಇಂದಿಗೂ ಒಂದು ಐತಿಹಾಸಿಕ ಚಿತ್ರವನ್ನು ಮಾಡಲು ಅಂದಿನ ಮಯೂರನೇ ಸ್ಫೂರ್ತಿ ಎಂಬುದು ಅಲ್ಲಗಳೆಯುವಂತಿಲ್ಲ. ಅಷ್ಟೇ ಏಕೆ, ತೆಲುಗಿನ ಬಾಹುಬಲಿ ಕತೆಗೂ ನಮ್ಮ ಕನ್ನಡದ ಸಿನಿಮಾ ಮಯೂರನೇ ಸ್ಫೂರ್ತಿ. ಇಂತಹ ಅತ್ಯದ್ಭುತ ಚಿತ್ರ ನಮ್ಮ ಕನ್ನಡ ಚಿತ್ರರಂಗದ ಇತಿಹಾಸ ಪುಸ್ತಕ ಪುಟದಲ್ಲಿ ಸೇರಿ 50 ವರ್ಷಗಳೇ ಕಳೆದಿವೆ. ಇಂದಿಗೂ ಕೂಡ ಈ ಸಿನಿಮಾದ ದೃಶ್ಯಗಳು ಯೂಟ್ಯೂಬ್ನಲ್ಲಿ ಲಕ್ಷಗಟ್ಟಲೆ ವೀಕ್ಷಣೆ ಪಡೆಯುತ್ತಿರುವುದು ನಮ್ಮ ಕನ್ನಡದ ಚಿತ್ರರಂಗದ ಪಾಲಿಗೆ ಹೆಮ್ಮೆಯ ವಿಷಯ. ವೀಕ್ಷಕರೇ, ಅಂದಿನ ಕಾಲದಲ್ಲಿ ಈ ಚಿತ್ರವನ್ನ ನಿರ್ಮಾಣ ಮಾಡಲಿಕ್ಕೆ ಸುಮಾರು 50 ಲಕ್ಷಗಳಷ್ಟು ವೆಚ್ಚವನ್ನ ಮಾಡಿ 3 ಕೋಟಿ ಲಾಭವನ್ನ ಮಾಡಿದ ಚಿತ್ರ ಮಯೂರ. ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನು ಕಬಳಿಸಿದ ಶಿವಸ್ಕಂದ ವರ್ಮ ಯಾವ ಕದಂಬರ ವಂಶವೃಕ್ಷ ನಿನ್ನ ಕ್ರೌರ್ಯಕ್ಕೆ ಸಿಕ್ಕಿ ನಿರ್ನಾಮವಾಯಿತೆಂದು ತಿಳಿದಿರುವೆಯೋ ಆ ಮಹಾವಂಶವೃಕ್ಷ ಇಂದು ಮತ್ತೆ ತಲೆ ಎತ್ತಿ ನಿಂತಿದೆ. ಪಲ್ಲವರ ಸೊಲ್ಲಡಗಿಸಿ ನಮ್ಮ ನೆಲದಿಂದ ಬಡಿದೋಡಿಸಿ ವೈಜಯಂತಿಯ ರತ್ನ ಸಿಂಹಾಸನದಲ್ಲಿ ಮತ್ತೆ ಕನ್ನಡ ರಾಜ್ಯಲಕ್ಷ್ಮಿಯನ್ನ ಪ್ರತಿಷ್ಠಿಸುವ ಮುಹೂರ್ತ ಹತ್ತಿರವಾಗುತ್ತಿದೆ. ಕನ್ನಡಿಗರ ಪೌರುಷ, ಕನ್ನಡಿಗರ ಸಾಹಸ, ಕನ್ನಡಿಗರ ಸ್ವಾಭಿಮಾನ ಆ ಚಂದ್ರಾರ್ಕವಾಗಿ ನಿಲ್ಲುವಂಥದ್ದೇ ಹೊರತು ನಿನ್ನಂಥ ಕೋಟಿ ಪಲ್ಲವರ ನಿರಂತರ ದಾಳಿಯಿಂದ ಅಳಿಯದು ಎನ್ನುವ ಸತ್ಯವನ್ನ ಪ್ರತ್ಯಕ್ಷ ಪ್ರಮಾಣ ಮಾಡಿ ತೋರಿಸುತ್ತೇನೆ. ಇದೇ ನನ್ನ ಗುರಿ, ಇದೇ ನನ್ನ ಮಂತ್ರ, ಇದೇ ನನ್ನ ಪ್ರತಿಜ್ಞೆ. ವೀಕ್ಷಕರೇ, ಡಾಕ್ಟರ್ ರಾಜ್ ನಿಜಕ್ಕೂ ಮಯೂರ ವರ್ಮನ ಪಾತ್ರದಲ್ಲಿ ಪರಾಕಾಯ ಪ್ರವೇಶ ಮಾಡಿ ಮನೋಜ್ಞವಾಗಿ ಅಭಿನಯವನ್ನ ನೀಡಿದ್ದರು. ಸ್ನೇಹಿತರೆ, ನಿಜಕ್ಕೂ ಈ ಸಂಭಾಷಣೆ ಅತ್ಯದ್ಭುತವಾದದ್ದು. ಇವತ್ತಿಗೂ ಕೂಡ ಶಾಲಾ ಮಕ್ಕಳು ಐತಿಹಾಸಿಕ ಪಾತ್ರಗಳಲ್ಲಿ ಇದೇ ದೃಶ್ಯದೊಂದಿಗೆ ಮಿಂಚ್ತಾ ಇರ್ತಾರೆ. ಇಂತಹ ಅತ್ಯದ್ಭುತ ಐತಿಹಾಸಿಕ ಚಿತ್ರಗಳು ಕನ್ನಡದಲ್ಲಿ ಈಗ ಕಡಿಮೆ. ಆದರೂ ಇತ್ತೀಚೆಗೆ ತೆರೆಕಂಡ ಕಾಂತಾರ ಐತಿಹಾಸಿಕ ಕಥೆಯ ಎಳೆಯನ್ನು ಇಟ್ಟುಕೊಂಡು ಮಾಡಿದ ಕನ್ನಡ ಚಿತ್ರ. ವೀಕ್ಷಕರೇ, ಅಂದಿನ ಮಯೂರನಂತೆ ಇಂದಿನ ಕಾಂತಾರದಂತೆ ಒಂದಷ್ಟು ಐತಿಹಾಸಿಕ ಸಿನಿಮಾಗಳನ್ನು ಮಾಡಲು ಇಂದಿನ ನಿರ್ದೇಶಕರು ಉತ್ಸಾಹವನ್ನು ತೋರಲಿ. ಅದರೊಂದಿಗೆ ಐತಿಹಾಸಿಕ ರಾಜ ಮಹಾರಾಜರ ಪರಂಪರೆಯನ್ನ ಬೆಳ್ಳಿ ತೆರೆ ಮೇಲೆ ನೋಡುವಂತ ಅವಕಾಶ ಸಿನಿ ಪ್ರೇಮಿಗಳಿಗೆ ಸಿಗಲಿ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.